ಅವಧೂತ ಸದಾನಂದ ಪರಬ್ರಹ್ಮ ಸ್ವರೂಪಿಣೆ ವಿದೇಹ ದೇಹ ರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಸತ್ಯರೂಪ ಸದಾಚಾರ ಸತ್ಯಧರ್ಮ ಪರಾಯಣ ಸತ್ಯಾಶ್ರಯ ಪರೋಕ್ಷಾಯ ದತ್ತಾತ್ರೇಯ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಚಾನಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಸ್ನೇಹಿತರೆ, ವಿವಿಧತೆಯಲ್ಲಿ ಏಕತೆ ಎಂಬ ಒಂದು ಸುಂದರವಾದ ಸಾಲನ್ನ ನಾವು ಭಾರತೀಯರು ಫಾಲೋ ಮಾಡ್ತಾ ಬಂದಿದ್ದೀವಿ. ಈ ಮಣ್ಣಿನ ಕಣಕಣದಲ್ಲಿ ಈ ಸಾಲು ಸೇರಿ ಹೋಗಿದೆ. ಅದರ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ ಅಂದರೆ, ಇಲ್ಲಿನ ಪ್ರತಿ ನೂರು ಕಿಲೋಮೀಟರ್ಗೂ ಭಾಷೆ, ಸಂಸ್ಕೃತಿ, ಆರಾಧನಾ ವಿಧಾನ ಬದಲಾಗ್ತಾ ಹೋಗತ್ತೆ. ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಬೇರೆ ಬೇರೆ ವಿಧದ ಪೂಜಾ ವಿಧಾನಗಳನ್ನು ನೋಡಬಹುದು. ಅದರಲ್ಲಿ ಇಂದು ನಾವು ನೋಡಲು ಹೊರಟಿರುವುದು ಮನುಷ್ಯನ ಊಹೆಗೂ ನಿಲುಕದ ರೀತಿ ನಿಗೂಢವಾಗಿ ಬದುಕುವ, ತಮ್ಮನ್ನು ತಾವೇ ಈಶ್ವರನ ಆರಾಧಕರು ಹಾಗೂ ಭೈರವನ ಅವತಾರ ಎಂದು ಕರೆದುಕೊಳ್ಳುವ ಅಘೋರಿಗಳ ಬಗ್ಗೆ. ಅಘೋರಿ ಅಂದ್ರೆ ಯಾರು ಮತ್ತು ಅವರ ಪಂಥ ಯಾವಾಗಿನಿಂದ ಆರಂಭವಾಯಿತು? ಇದರ ಬಗ್ಗೆ ನಿಖರವಾಗಿ ಹೇಳಲು ಕಷ್ಟವಾಗತ್ತೆ. ಏಕೆಂದರೆ ಅವರು ಜೀವನ ತುಂಬಾ ನಿಗೂಢವಾಗಿ ನಡೆಸ್ತಾರೆ. ಅಘೋರಿಗಳ ಪ್ರಕಾರ ಅವರ ಪಂಥವನ್ನ ಸಾಕ್ಷಾತ್ ಶಿವನೇ ಆರಂಭಿಸಿದ ಹಾಗೂ ಶಿವನೇ ಅವರ ಮೊದಲ ಅಘೋರಿ ಎಂದು ನಂಬ್ತಾರೆ. ಅವಧೂತ ಭಗವಾನ್ ದತ್ತಾತ್ರೇಯರನ್ನ ಅಘೋಶಾಸ್ತ್ರದ ಮೊದಲ ಗುರು ಎನ್ನಲಾಗತ್ತೆ. ಆದರೆ ಕೆಲ ಸಂಶೋಧಕರು ಹೇಳುವ ಪ್ರಕಾರ ಹಿಂದೂ ಧರ್ಮದ ಪ್ರಾಚೀನ ಕಾಪಾಲಿಕ ಮತ್ತು ಕಾಳಮುಖ ಪಂಥಗಳಿಂದ ಏಳು ಅಥವಾ ಎಂಟನೇ ಶತಮಾನದಲ್ಲಿ ಹೊರಹೊಮ್ಮಿದ ಒಂದು ಪಂಥವಾಗಿದ್ದು, ಈ ಪಂಥ ಉಗ್ರ ದೇವತೆಗಳ ಆರಾಧನೆ, ಅಮಲು ಪದಾರ್ಥಗಳ ಸೇವನೆ ಹಾಗೂ ತಾಂತ್ರಿಕ ಆಚರಣೆಗಳಿಂದ ಗುರುತಿಸಿಕೊಂಡಿದ್ವು. ಕಾಲಾನಂತರ ಈ ಪಂಥಗಳು ವಿಲೀನಗೊಂಡು ಅಘೋರಿ ಸಂಪ್ರದಾಯವಾಗಿ ವಿಕಾಸಗೊಳ್ತವೆ. ಬಾಬಾ ಕೀನಾರಾಮ್ ಅವರು ಈ ಪಂಥದ ಸ್ಥಾಪಕರು ಎಂದು ನಂಬಲಾಗತ್ತೆ. ಅಸಲಿಗೆ ಬಾಬಾ ಕಿನಾರಾಮ್ ಯಾರು, ಅವರ ಬಗ್ಗೆ ಇರುವ ಊಹೆಗೂ ನಿಲುಕದ ಕತೆಗಳಾದರೂ ಏನು ಎಂದು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದ ಹಾಗೆ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅಂದ ಹಾಗೆ ಅಘೋರಿ ಪದದ ಅರ್ಥವೇ ಘೋರವಲ್ಲದ್ದು ಎಂದು. ಆದರೆ ಇವರು ಮಾಡುವ ಪೂಜಾ ವಿಧಾನ, ತಪಸ್ಸುಗಳು, ಆಚರಣೆಗಳು, ಇವರ ಜೀವನ ಕ್ರಮ ತುಂಬಾ ಘೋರವಾಗಿರುತ್ತೆ. ಸ್ನೇಹಿತರೆ, ಅಘೋರಿಗಳ ಉಡುಗೆ ತೊಡುಗೆ ನೋಡಿದ ತಕ್ಷಣ ಜನಸಾಮಾನ್ಯರಿಗೆ ಭಯ ಉಂಟು ಮಾಡುತ್ತೆ. ಆದರೆ ಅವರು ಧರಿಸುವ ಪ್ರತಿಯೊಂದು ಉಡುಗೆಗಳಿಗೂ ಅದರದೇ ಆದ ಅರ್ಥ, ವೈಶಿಷ್ಟ್ಯತೆ ಇದ್ದೇ ಇರುತ್ತೆ.
ಅದರ ಪ್ರಕಾರ ಅವರು ಬಳಸುವುದು ಬೂದಿ. ಈ ಬೂದಿ ಸ್ಮಶಾನದಲ್ಲಿ ಶವಗಳ ಸುಟ್ಟ ನಂತರ ಸಿಗುತ್ತದೆ. ಇದನ್ನು ಅವರು ಮೈ ತುಂಬ ಹಚ್ಕೊಳ್ತಾರೆ. ಅವರು ನಂಬಿರುವ ಪ್ರಕಾರ ಈ ಬೂದಿಯನ್ನು ಹಚ್ಚುವುದರಿಂದ ಶಿವನು ಯಾವುದೇ ಕಾಯಿಲೆ ಬರದಂತೆ ಕಾಪಾಡ್ತಾನೆ. ಆಹಾರ ಸೇವಿಸಲು ಬ್ರಹ್ಮ ಕಪಾಲಿ ಬಳಸ್ತಾರೆ. ಸ್ನೇಹಿತರೆ, ಈ ಬ್ರಹ್ಮ ಕಪಾಲಿ ಅಂದ್ರೆ ಮನುಷ್ಯನ ತಲೆಬುರುಡೆ. ಅಘೋರಿಗಳು ಯಾವಾಗಲೂ ಇದರಲ್ಲೇ ಆಹಾರ ಸೇವನೆ ಮಾಡ್ತಾರೆ. ನಂಬಿಕೆಗಳ ಪ್ರಕಾರ ಇವರು ಭೈರವನ ಅವತಾರಿಗಳಾಗಿದ್ದು, ಭೈರವ ಕೂಡ ಕಪಾಲಿ ಮೂಲಕ ಆಹಾರ ಸೇವಿಸ್ತಾನೆ ಅನ್ನಲಾಗತ್ತೆ. ಈ ಸಂಪ್ರದಾಯವನ್ನೇ ಅವರು ಕೂಡ ಪಾಲಿಸ್ಕೊಂಡು ಬಂದಿದ್ದಾರೆ. ಅಘೋರಿಗಳು ಲೌಕಿಕ ಜೀವನವನ್ನ ತ್ಯಜಿಸಿರುವ ಕಾರಣಕ್ಕೆ ಅವರು ಯಾವುದೇ ಉಡುಪುಗಳನ್ನ ಧರಿಸುವುದಿಲ್ಲ. ದೇಹದ ಯಾವ ರೋಮಗಳನ್ನು ಕೂಡ ಕತ್ತರಿಸುವುದಿಲ್ಲ. ಕೆಲವು ಸಂಶೋಧಕರ ಪ್ರಕಾರ ಇವರು ಕೇವಲ ಕುಂಭಮೇಳದ ಸಂದರ್ಭದಲ್ಲಿ ಮಾತ್ರ ಸ್ನಾನ ಮಾಡ್ತಾರೆ ಹಾಗೂ ಸಾಮಾಜಿಕವಾಗಿ ಕಾಣಿಸ್ಕೊಳ್ತಾರೆ. ಇನ್ನುಳಿದ ಕಾಲದಲ್ಲಿ ಬಹುಕಾಲ ಸ್ಮಶಾನದಲ್ಲಿ ಬದುಕ್ತಾ ಇರ್ತಾರೆ ಹಾಗೂ ಶಿವನನ್ನ ಕುರಿತು ಧ್ಯಾನದಲ್ಲಿ ತೊಡಗಿಸ್ಕೊಳ್ತಾರೆ. ಸ್ನೇಹಿತರೆ, ಇಲ್ಲಿ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಬೇಕು. ಅಘೋರಿ ಮತ್ತು ನಾಗಸಾಧು ಕೆಲ ವಿಷಯಗಳಲ್ಲಿ ಸಾಮ್ಯತೆ ಕಾಣಬಹುದು, ಆದರೆ ಅವರ ಆರಾಧನಾ ಕ್ರಮ ಬೇರೆ ಬೇರೆಯೇ. ಅದರಲ್ಲೂ ಅಘೋರಿಗಳು ಸ್ಮಶಾನದಲ್ಲಿ ತಮ್ಮ ಸಾಧನೆ ಮಾಡ್ತಾ ಇದ್ರೆ, ನಾಗಸಾಧುಗಳು ಅವರದೇ ಆದ ಅಖಾಡಗಳನ್ನ ಮಾಡಿಕೊಂಡು ಅದರಲ್ಲಿ ಸಾಧನೆಯಲ್ಲಿ ತೊಡಗಿರ್ತಾರೆ. ಅಂದ ಹಾಗೆ ಸಾಧನೆ ಅಂದ್ರೆ ತಪಸ್ಸು. ಅವರು ಶಿವನನ್ನ ಕುರಿತು ನಾನ್ಯಾರು, ಜಗತ್ತಲ್ಲಿ ಏನಾಗತ್ತೆ ಎಂಬ ಧ್ಯಾನವನ್ನ ಮಾಡ್ತಿರ್ತಾರೆ. ಅವರ ಪ್ರಕಾರ ಜಗತ್ತೇ ಅವರು, ಅವರೇ ಜಗತ್ತು. ನಾಗಸಾಧುಗಳಿಗೆ ಅಖಾಡದಲ್ಲಿ ಮುಖ್ಯಸ್ಥರಿರ್ತಾರೆ, ಆದರೆ ಅಘೋರಿಗಳು ಯಾವುದೇ ಮುಖ್ಯಸ್ಥರನ್ನ ಹೊಂದಿರುವುದಿಲ್ಲ. ಅಘೋರಿಗಳು ನರಮಾಂಸ ಭಕ್ಷಣೆ ಮಾಡ್ತಾರೆ, ಆದರೆ ನಾಗಸಾಧುಗಳು ಯಾವುದೇ ಮಾಂಸ ಭಕ್ಷಣೆ ಮಾಡುವುದಿಲ್ಲ. ಈ ಇಬ್ಬರ ಉದ್ದೇಶ ಒಂದೇ, ಅದುವೇ ಮಹಾಕಾಲನಾಗುವುದು, ಮಹಾಕಾಲನನ್ನ ಒಲಿಸಿಕೊಳ್ಳುವುದು. ಅಘೋರಿಗಳಲ್ಲಿ ಎಷ್ಟು ವಿಧವಿದೆ ಎಂಬುದು ನಿಖರವಾಗಿ ಮಾಹಿತಿ ಸಿಗುವುದಿಲ್ಲ. ಇವರಿಗೆ ಕೆಲ ಗುರುಗಳು ಇದ್ದು ಅಘೋರಿಯಾಗುವ ರೀತಿಯನ್ನ ಹೇಳ್ಕೊಡ್ತಾರೆ. ಅಘೋರಿಗಳ ಗುರುಗಳು ತನ್ನ ಶಿಷ್ಯನನ್ನ ಪ್ರತಿ ಹಂತದಲ್ಲೂ ಪರೀಕ್ಷೆಗೆ ಒಳಪಡಿಸ್ತಾರೆ. ಪ್ರತಿ ಹಂತದಲ್ಲೂ ಇವರು ಪಾಸ್ ಆದ ನಂತರವೇ ಮುಂದಿನ ಹಂತವನ್ನ ತಲುಪ್ತಾರೆ. ಇವರಿಗೆ ಅಘೋರ ದೀಕ್ಷೆಯನ್ನ ಪಡ್ಕೊಳ್ಬೇಕಾದ್ರೆ ಪ್ರತಿ ಹಂತದಲ್ಲೂ ಗೆಲುವಾಗಲೇಬೇಕು. ಅಘೋರಿಯಾಗಲು ಇರುವ ಹಂತಗಳಾದ್ರೂ ಯಾವುದು ನೋಡೋಣ ಬನ್ನಿ.
ಮೊದಲಿಗೆ ಒಬ್ಬ ವ್ಯಕ್ತಿ ಅಘೋರಿಯಾಗಲು ಅಸಹ್ಯವನ್ನ ತ್ಯಜಿಸಬೇಕು. ಅದಕ್ಕಾಗಿ ಮೊದಲಿಗೆ ತನ್ನ ತ್ಯಾಜ್ಯವನ್ನ ತಾನೇ ಬ್ರಹ್ಮ ಕಪಾಲದ ಮೂಲಕ ಸೇವಿಸಬೇಕು. ಸೇವಿಸುವ ಸಂದರ್ಭದಲ್ಲಿ ಮುಖದಲ್ಲಿ ಯಾವುದೇ ಅಸಹ್ಯ ಭಾವನೆ ಕಾಣದಿದ್ದರೆ ಆತ ಮೊದಲನೇ ಹಂತವನ್ನ ಗೆದ್ದು ಎರಡನೇ ಹಂತಕ್ಕೆ ಹೋಗ್ತಾನೆ. ಎರಡನೇ ಹಂತ ಇನ್ನೂ ಭಯಂಕರವಾಗಿರುತ್ತೆ. ಅಘೋರಿಯಾಗಲು ಹೊರಟಿರುವ ವ್ಯಕ್ತಿ ಅಮಾವಾಸ್ಯೆಯಂದು ಸ್ಮಶಾನದಲ್ಲಿ ಮುಚ್ಚಿರುವ ಹೆಣ್ಣಿನ ಶವವನ್ನ ಹೊರತೆಗೆದು ಅದನ್ನು ಶುಭ್ರಗೊಳಿಸಿ ಅದಕ್ಕೆ ಅಲಂಕಾರ ಮಾಡಿ ಅದರೊಂದಿಗೆ ಸಂಭೋಗ ಮಾಡಬೇಕು. ಇದಕ್ಕೆ ಸ್ಮಶಾನ ಸಾಧನೆ, ಶವ ಸಾಧನೆ ಅಂತಾರೆ. ಈ ಹಂತವನ್ನ ದಾಟಿದ ನಂತರವೇ ಮೂರನೇ ಹಂತ, ಅವರ ಮನಸ್ಸನ್ನ ಪರೀಕ್ಷೆ ಮಾಡ್ತಾರೆ. ಅದಕ್ಕಾಗಿ ಅರೆಬೆಂದ ಶವದ ಮಾಂಸವನ್ನ ನೀಡ್ತಾರೆ. ನೀಡಿದ ಸಂದರ್ಭದಲ್ಲಿ ಯಾವುದೇ ಭಯ, ಅಂಜಿಕೆ ಇಲ್ಲದೆ ಶವದ ಮಾಂಸ ಸೇವನೆ ಮಾಡಬೇಕು. ನಾಲ್ಕನೇ ಹಂತ ಪರಿವ್ರಾಜಕ ವ್ರತ. ಅಂದ್ರೆ ಯಾವುದೇ ಸಂದರ್ಭದಲ್ಲೂ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಸ್ಥಳಗಳಲ್ಲಿ ಕಾಣಿಸ್ಕೊಳ್ಬಾರ್ದು. ಅವನಿಗೆ ಅವನೇ ತರ್ಪಣ ಕೊಡ್ಕೋಬೇಕು. ಆತ ಗಂಗಾ ನದಿಯ ಉಗಮದಿಂದ ಸಂಗಮದವರೆಗೆ ಬರೆಗಾಲಿನಲ್ಲಿ ರಾತ್ರಿ ವೇಳೆ ಮಾತ್ರ ಸಂಚಾರ ಮಾಡಬೇಕು. ಇದು ಆರು ಸಾವಿರಕ್ಕೂ ಅಧಿಕ ಕಿಲೋಮೀಟರ್ ಇರುತ್ತೆ. ಇದನ್ನ ಕ್ರಮಿಸಿದ ನಂತರ ಆತ ಸಂಪೂರ್ಣ ಅಘೋರಿಯಾಗಿ ಬದಲಾಗ್ತಾನೆ. ಅಘೋರಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರನ ಅವತಾರವೆಂದು ನಂಬಿರುವ ದತ್ತಾತ್ರೇಯರನ್ನ ತಮ್ಮ ಗುರುವಾಗಿ ನಂಬ್ತಾರೆ. ಹಾಗಾಗಿ ದತ್ತಾತ್ರೇಯನ ಆರಾಧನೆ ಮಾಡ್ತಾರೆ. ಅದರೊಂದಿಗೆ ಧೂಮಾವತಿ, ಬಗಲಾಮುಖಿ, ಭೈರವಿ, ಮಹಾಕಾಲ, ಭೈರವ, ಕಾಳಿ, ವೀರಭದ್ರ, ಅವಧೂತ ಹೀಗೆ ಶಿವ ಮತ್ತು ಶಕ್ತಿಯ ಅವತಾರಗಳನ್ನ ಆರಾಧನೆ ಮಾಡ್ತಾ ಹೋಗ್ತಾರೆ. ನಂಬಿಕೆಗಳ ಪ್ರಕಾರ ಮೊದಲ ಅಘೋರಿ ಶಿವ, ಶಿವನೇ ಆಗಿದ್ದಾನೆ. ನಂತರ ನಮಗೆ ಕಂಡುಬರುವುದೇ ದತ್ತಾತ್ರೇಯರು. ಈ ಮುಂಚೆ ಹೇಳಿದ ರೀತಿ ಬ್ರಹ್ಮ, ವಿಷ್ಣು, ಮಹೇಶ್ವರನ ಅವತಾರವಾಗಿರುವ ಏಕೈಕ ಅಘೋರಿ ಎಂದು ನಂಬಲಾಗತ್ತೆ. ಅಘೋರಿಗಳು ಯಾವ ರೀತಿ ಬದುಕಬೇಕು ಎಂಬ ರೀತಿ ರಿವಾಜುಗಳು ಇವರೇ ನಿರೂಪಿಸಿದ್ದರು ಎಂದು ಹೇಳಲಾಗುತ್ತೆ. ಇನ್ನು ಬಾಬಾ ಕಿನಾರಾಮ್. ಬಾಬಾ ಕಿನಾರಾಮ್ ಚತುರ್ದಶಿಯ ಭಾದ್ರಪದ ಅಂದರೆ ಸಾವಿರದ ಆರುನೂರ ಒಂದರಲ್ಲಿ ಇಂದಿನ ಉತ್ತರ ಪ್ರದೇಶದ ರಾಮನಗರ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸ್ತಾರೆ.
ಇವರು ಜನಿಸಿದ ಮೂರು ದಿನಗಳ ಕಾಲ ನಿಷ್ಕ್ರಿಯವಾಗಿರ್ತಾರಂತೆ. ಮೂರು ದಿನದ ನಂತರ ಯಾರೋ ಮೂರು ಮಹಾಜ್ಞಾನಿಗಳು ಬಂದು ಈ ಮಗುವಿನ ಕಿವಿಯಲ್ಲಿ ಏನೋ ಹೇಳಿ ಹೋಗ್ತಾರೆ. ಆಗ ಆ ಮಗು ಮೇಲೇಳತ್ತೆ, ತನ್ನ ಪ್ರತಿನಿತ್ಯ ಚಟುವಟಿಕೆಯಲ್ಲಿ ಭಾಗಿಗೊಳ್ಳುತ್ತೆ. ಅಘೋರಿಗಳ ನಂಬಿಕೆಗಳ ಪ್ರಕಾರ ಬಾಬಾ ಕಿನಾರಾಮ್ ಶಿವನ ಅವತಾರವೇ ಆಗಿದ್ದರು. ಬಹುಕಾಲ ವಾರಣಾಸಿಯಲ್ಲಿ ಜೀವಿಸಿ ಜನರ ಸೇವೆಯನ್ನ ಮಾಡಿದ್ದ ಇವರು ಸಾವಿರದ ಏಳ್ನೂರ ಅರವತ್ತೊಂಬತ್ತರಲ್ಲಿ ಶಿವನನ್ನ ಸೇರ್ತಾರೆ. ಅಂದ್ರೆ ನೂರ ಅರವತ್ತೆಂಟರಿಂದ ನೂರ ಅರವತ್ತೊಂಬತ್ತರ ವಯಸ್ಸಿನವರೆಗೆ ಬದುಕಿದ್ರು, ಸಾಧನೆ ಮಾಡಿದ್ರು ಈ ಕಿನಾರಾಮ್. ಬಾಬಾ ಕೀನಾರಾಮ್ ಅವರು ಬರೆದಿರುವ ವಿವೇಕ್ ಸರ್ ಪುಸ್ತಕವು ಅಘೋರ ತತ್ವಗಳ ಮೇಲೆ ಅಧಿಕೃತ ಗ್ರಂಥ ಎಂದು ಹೇಳಲಾಗತ್ತೆ. ವಿರೂಪಾಕ್ಷ ಬಾಬಾ. ವಿರೂಪಾಕ್ಷ ಬಾಬಾ ನಮಗೆ ಹದಿನೈದನೇ ಶತಮಾನದಲ್ಲಿ ಕಂಡುಬರ್ತಾರೆ. ಇವರು ಮೂಲತಃ ದಕ್ಷಿಣ ಭಾರತದವರಾಗಿದ್ರು. ಪವಾಡ ಸದೃಶ ಶಕ್ತಿಯನ್ನ ಹೊಂದಿದ್ರು ಅಂತ ಹೇಳಲಾಗತ್ತೆ. ನೀರಿನ ಮೇಲೆ ನಡೆಯುವುದು, ಕೇವಲ ಸ್ಪರ್ಶ ಮತ್ತು ನೋಟದಿಂದಲೇ ರೋಗವನ್ನ ಗುಣ ಮಾಡುವ ಶಕ್ತಿ ಇವರಿಗಿತ್ತಂತೆ. ಇವರನ್ನ ಪ್ರಾಚೀನ ಭಾರತದ ಅತ್ಯಂತ ಶಕ್ತಿಶಾಲಿ ಅಘೋರಿ ಎಂದು ಗುರುತಿಸಲಾಗತ್ತೆ. ಹೀಗೆ ನಾವು ಅಘೋರಿಗಳ ಬಗ್ಗೆ ನೋಡ್ತಾ ಹೋದ್ರೆ ಬಹಳಷ್ಟು ಇಂತಹ ಮಹಾ ಸಾಧಕರು ನಮಗೆ ಕಾಣಿಸ್ತಾರೆ. ಅದರಲ್ಲೂ ಇವರು ತುಂಬಾ ಮುಖ್ಯವಾದ ಅಘೋರಿಗಳು. ಅಘೋರಿಗಳು ಬಹಳಷ್ಟು ಘೋರ ಆಚರಣೆಗಳನ್ನ ಆಚರಿಸ್ತಾರೆ. ಇಂತಹ ಆಚರಣೆಗಳಿಗೆ ಅವರು ಕೊಡುವ ಸಮರ್ಥನೆ ಏನ್ ಗೊತ್ತಾ? ಅವರ ತಂಟೆಗೆ ಯಾರೂ ಹೋಗ್ಬಾರ್ದು. ಅವರ ತಂಟೆಗೆ ಹೋದ್ರೆ ಮಾತ್ರ ಅವರು ಕೈಗೊಳ್ಳುವ ರೀತಿ ಕಠಿಣವಾಗಿರುತ್ತೆ. ಇಲ್ಲ ಅಂದ್ರೆ ಅವರ ಪಾಡಿಗೆ ಅವರ ಪ್ರಪಂಚದಲ್ಲಿ ಅವರು ಶಿವನನ್ನ ತಲುಪುವ ಮುಖ್ಯ ಗುರಿಯನ್ನ ಇಟ್ಕೊಂಡು ಜೀವನ ಸಾಗಿಸ್ತಿರ್ತಾರೆ. ಅಘೋರಿಗಳು ಸಾಧನೆಯನ್ನ ಮಾಡಿ ಶಿವನನ್ನ ತಲುಪುವ ಪ್ರಯತ್ನವನ್ನ ಛಲ ಬಿಡದೆ ನಡೆಸುವ ಹಾಗೆ ನಾವು ನಮ್ಮ ಜೀವನದ ಪ್ರತಿನಿತ್ಯದ ಕೆಲಸವನ್ನ ಅಘೋರಿಗಳ ರೀತಿ ಸಾಧನೆ ಮಾಡಬೇಕು. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.